Hi, welcome back to live. ಯಾರಿಗೆಲ್ಲ ನಂದು ಲೈವ್ದು ನೋಟಿಫಿಕೇಷನ್ ಬಂದಿದೆ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಕಮೆಂಟ್ ಮಾಡಿ. ಫೋಟೋ ಮೇಲೆ ಎರಡು ಸಲ ಕ್ಲಿಕ್ ಮಾಡಿ, ಲೈಕ್ ಆಗುತ್ತೆ. ಯಾರು ಟೂ ಮೆಂಬರ್ಸು ಲೈವ್ಗೆ ಜಾಯ್ನ್ ಆಗಿದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಅಲ್ಲಿ ಕೆಳಗಡೆ ಕೂತ್ಕೊಂಡು ಏನು ಮಾಡ್ತೀರಾ? ಬನ್ನಿ ಕೆಳ ಕಮೆಂಟ್ ಮಾಡಿ. ಹಾಗೆ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಆಗುತ್ತೆ. ಕಮೆಂಟ್ ಮಾಡಿ. ಫೋಟೋ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಅಲ್ಲಿ ಲೈಕ್ದು ಸಿಂಬಲ್ ಕಾಣ್ತಿದೆಯಲ್ಲ, ಅಲ್ಲಿ ಹೋಗಿ ಪ್ರೆಸ್ ಮಾಡಿ, ಆವಾಗ ಲೈಕ್ ಮಾಡಿ. ಯಾರಂತ ಗೊತ್ತಾಗ್ತಿಲ್ಲ, ಕಮೆಂಟ್ ಮಾಡಿ.
ಬೇಗ ಬೇಗ ಬಂದು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಮೇಲ್ಗಡೆ ಸುಮ್ಮನೆ ಇರಬೇಡಿ, ಹೈಡಲ್ಲಿ ಲೈವಲ್ಲಿ ಇರಬೇಡಿ ಪ್ಲೀಸ್. ಕೆಳಗಡೆ ಬಂದು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನೈನ್ ಮೆಂಬರ್ಸ್ ಜಾಯ್ನ್ ಆಗಿದ್ದೀರಾ, ಪ್ಲೀಸ್ ಎಲ್ಲ ಕಮೆಂಟ್ ಮಾಡಿ. ಕಾಮ್ವಾಲಿ ರೂಪ ತೇಜು ಅಮ್ಮೋರೆ hi hi hi, please subscribe my channel. Photo ಮೇಲೆ ಡಬಲ್ ಟ್ಯಾಪ್ ಮಾಡಿ. ದೀಪಕ್ ಗೌಡ ಹಾರ್ಟ್ ಬ್ರೇಕ್ ಕಳಿಸಿದರೆ ಯಾಕೆ ಯಾಕೆ ಬ್ರದರ್? ತೇಜು ಅಮ್ಮೋರೆ ಗುಡ್ ಈವ್ನಿಂಗ್ ಅಮ್ಮೋರೆ, good evening, good evening. Deepak Gowda YouTube. Teju ಅಮ್ಮೋರೆ tea or coffee or juice? ನಾನು ಟೀ ಕಾಫಿ ಏನು ಕುಡಿಯಲ್ಲ ಬ್ರದರ್. ಪ್ಲೀಸ್ ದೀಪಕ್ ಅವರೇ ಮತ್ತು ರೂಪಾ ಅವರೇ, ಪ್ಲೀಸ್ ಹಿಂಗೆ ಫೋಟೋ ಮೇಲೆ ಎರಡು ಸಲ ಕ್ಲಿಕ್ ಮಾಡಿ, ಲೈಕ್ ಆಗುತ್ತೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ದೀಪಕ್ ಅವರೇ ಮತ್ತು ರೂಪಾ ಅವರೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೋಟೋ ಮೇಲೆ ಹಿಂಗೆ ಎರಡು ಸಲ ಕ್ಲಿಕ್ ಮಾಡಿ. ಹಾರ್ಟ್ ಬ್ರೇಕು ಯಾಕೆ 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 ಬ್ರದರ್, ಏನಾಯಿತು? WhatsApp like done sub thank you, thank you so much Roopa ಅವರೇ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಹೈಡಲ್ಲಿದ್ದೀರಾ ಪ್ಲೀಸ್ ಬಂದು ಕಮೆಂಟ್ ಮಾಡಿ. ದೀಪಕ್ ಅವರೇ ಒಂದು ಲೈಕ್ ಕೊಡಿ, ಲೈಕ್ ಮಾಡಿ. ನನ್ನ ಫೋಟೋ ಮೇಲೆ ಎರಡು ಸಲ ಕ್ಲಿಕ್ ಮಾಡಿ, ಲೈಕ್ ಆಗುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಮ್ಮುಗೌಡ ಹಾಯ್ ಅಕ್ಕ, ಹಾಯ್ ಹಾಯ್ ಸಿಸ್ಟರ್. ಕಾಫಿ ಆಯ್ತಾ? ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ ಸಿಸ್ಟರ್, ಲೈಕ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಫೋಟೋ ಮೇಲೆ ಅಮ್ಮವರೇ ಎರಡು ಸಲ ಹಿಂಗೆ ಕ್ಲಿಕ್ ಮಾಡಿ, ಲೈಕ್ ಆಗುತ್ತೆ.
ಅಮ್ಮ ಅವರೇ ಲೈಕ್ ಮಾಡಿ. ಯಾರು ಟೂ ಮೆಂಬರ್ಸ್ ಸೈಡಲ್ಲಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಸಿಕ್ಸ್ ಮೆಂಬರ್ಸ್ ಜಾಯ್ನ್ ಆಗಿದ್ದೀರಾ, ಪ್ಲೀಸ್ ಸೈಡಲ್ಲಿ ಇರಬೇಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫೋಟೋ ಮೇಲೆ ಎರಡು ಸಲ ಕ್ಲಿಕ್ ಮಾಡಿ, ಲೈಕ್ ಆಗುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗಿನ್ನ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. ಸಿಕ್ಸ್ ಮೆಂಬರ್ ಐಡಲ್ ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. Hi sister, like done, thank you, thank you so much Yashasvini ಅವರೇ. ಕಾಫಿ ಆಯಿತಾ? ಏನು ಮಾಡ್ತಿದ್ದೀರಾ? ಕಾಫಿ ನಾವು ಟೀ ಕಾಫಿ ಏನು ಕುಡಿಯಲ್ಲ, ಬೂಸ್ಟ್ ಆಯಿತು. ಅಮ್ಮೋರು ಕಾಫಿ ಆಯ್ತಕ್ಕ? ಕಾಫಿ ನಾನು ಟೀ ಕಾಫಿ ಕುಡಿಯಲ್ಲ, ಬೂಸ್ಟ್ ಆಯಿತು. ಅಮ್ಮೋರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಫೋಟೋ ಮೇಲೆ ಹಿಂಗೆ ಎರಡು ಸಲ ಕ್ಲಿಕ್ ಮಾಡಿ, ಲೈಕ್ ಆಗುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಶಸ್ವಿನಿ ಅವರೇ ಏನು ಮಾಡ್ತಿದ್ದೀರಾ? ಇವತ್ತು ಲೈವಿಗೆ ಬಂದಿದ್ರಾ? ಅಮ್ಮುಗೌಡ ಕನೆಕ್ಟ್ ಆಗಿ. ಅಮ್ಮವರೇ ಯಶಸ್ವಿನಿ ಅವ್ರಿಗೆ ಕನೆಕ್ಟ್ ಆಗಿ. Yashasvini super super super, thank you, thank you so much, thank you so much. ಯಾರೆಲ್ಲ ಐಡಲ್ಲಿದ್ದೀರಾ ಲೈಕ್ ಡನ್ ಅಂತ ಹೇಳ್ತಿದ್ದೀರಾ Ammu, thank you, thank you so much. ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ಅಮ್ಮವರೇ. ಹಾಗೆ ಯಶಸ್ವಿನಿ ಅವರು ಲೈವಲ್ಲಿದ್ದಾರೆ ನೋಡಿ, ಅವ್ರ ಚಾನಲ್ಗೂ ಕನೆಕ್ಟ್ ಆಗಿ, ಅವ್ರ ಚಾನಲ್ಗೂ ಕನೆಕ್ಟ್ ಆಗಿ ಅಮ್ಮ ಅವರೇ, ಅವ್ರ ಚಾನಲ್ಗೂ ಕನೆಕ್ಟ್ ಆಗಿ. Super super, thank you, thank you so much, thank you so much, thank you. Yashasvini ಅವರು ಇವತ್ತು ಲೈವ್ ಬಂದಿದ್ರಾ? Nice nice nice. Four members ಸೈಡಲ್ಲಿದ್ದೀರಾ, please ಕೆಳಗಡೆ ಬಂದು ಕಮೆಂಟ್ ಮಾಡಿ. Super nice nice nice, thank you, thank you, thank you sister, thank you, thank you sister, thank you so much, thank you so much. Please ಯಾರೆಲ್ಲ ಐಡಲ್ಲಿದ್ದೀರಾ ಕಮೆಂಟ್ ಮಾಡಿ.
ಅಮ್ಮು ಅವರೇ ಕನೆಕ್ಟ್ ಆಗಿ, ಕನೆಕ್ಟ್ ಆಗಿ, ಯಶಸ್ವಿನಿ ಸಿಸ್ಟರ್ಗೆ ಕನೆಕ್ಟ್ ಆಗಿ. ಯಶಸ್ವಿನಿ ಅವರು ಕನೆಕ್ಟ್ ಆಗಿ ರಿಟರ್ನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅಮ್ಮು ಅವರೇ ಲೈವಲ್ಲಿದ್ದರೆ ಪ್ಲೀಸ್ ಅವ್ರ ಚಾನಲ್ಗೆ ಹೋಗಿ ಒಂದು ಕಮೆಂಟ್ ಹಾಕಿ ಮತ್ತು ಅವ್ರಿಗೆ ಕನೆಕ್ಟ್ ಆಗಿ. ಮೇ ಬಿ ಅವರು ಹೊರಟೋದ್ರು ಅನಿಸುತ್ತೆ ಸಿಸ್ಟರ್. ಅವ್ರದ್ದು ಚಾನಲ್ ಇದೆಯೋ ಇಲ್ಲವೋ ಗೊತ್ತಿಲ್ಲ ನನಗೆ. ಅವ್ರದ್ದು ನೋ ಸಬ್ಸ್ಕ್ರೈಬರ್ಸ್ ಅಂತ ತೋರಿಸ್ತಿದೆ. ಪ್ಲೀಸ್ ಯಾರೆಲ್ಲ ಐಡಲ್ಲಿದ್ದೀರಾ ಕಮೆಂಟ್ ಹಾಕಿ. ಹೈಡಲ್ಲಿರೋರೆಲ್ಲ ಕಮೆಂಟ್ ಮಾಡಿ. ಹಾಗೆ ನನ್ನ ಫೋಟೋ ಮೇಲೆ ಎರಡು ಸಲ ಕ್ಲಿಕ್ ಮಾಡಿ, ಲೈಕ್ ಆಗುತ್ತೆ. ಪ್ಲೀಸ್ ಹೈಡಲ್ಲಿರೋರೆಲ್ಲ ಕಮೆಂಟ್ ಹಾಕಿ. ಪ್ಲೀಸ್ ಯಾರು ಐಡಲ್ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ.
ಯಾರ ಐಡಲ್ಲಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ನನ್ನ ಫೋಟೋ ಮೇಲೆ ಎರಡು ಸಲ ಕ್ಲಿಕ್ ಮಾಡಿ, ಲೈಕ್ ಡನ್ ಆಗುತ್ತೆ ಆಗ. ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿ. ಸುಮ್ಮನೆ ಹೈಡಲ್ಲಿ ಲೈವ್ ನೋಡಬೇಡಿ, ಕಮೆಂಟ್ ಮಾಡಿ. ಒಂದು ಲೈಕ್ ಆಗಿದೆ, thank you so much. ಯಾರು ಲೈಕ್ ಮಾಡಿದ್ದೀರಾ, thank you so much. Comment hockey. Photo ಮೇಲೆ ನಾವು ಟಕ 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 ಮಾಡಲ್ಲ. ಹಾಯ್ ಬ್ರದರ್, ಹಾಯ್ ಹಾಯ್. ಏನು ಮಾಡ್ತಿದ್ದೀರಾ? ಕಾಫಿ ಟೀ ಆಯಿತಾ? Like done, thank you, thank you so much brother. Coffee tea ಎಲ್ಲ ಆಯಿತಾ? ಸಿಸ್ಟರ್ ಹೇಗಿದ್ದಾರೆ? ಮಗಳು ಹೇಗಿದ್ದಾಳೆ? ಹಾಯ್, ಗುಡ್ ಮಾರ್ನಿಂಗ್ ಮನೆ. ಯಾವ ಟೈಮಿಂಗ್ಸಲ್ಲಿ ಇದೆಯಾ ಸಚಿನ್ ನೀನು? ಗುಡ್ ಈವ್ನಿಂಗ್ ಅಲ್ವಾ? ಲೈಕ್ ಮಾಡು, ಫೋಟೋ ಮೇಲೆ ಎರಡು ಸಲ ಕ್ಲಿಕ್ ಮಾಡು, ಲೈಕ್ ಆಗುತ್ತೆ. ಈಗ ಎದ್ದೆ, ಒಳ್ಳೆ ಕೆಲಸ ಬಿಡು. ಇನ್ನು ಈಗ ನೈಟ್ ಆಯಿತು, ಇನ್ನು ಮಲ್ಕೊಬಿಡು. ಉದಯ್ ಬ್ರದರ್ ಇದ್ದೀರಾ? ಇದ್ದೀರಾ ಲೈವಲ್ಲಿ ಇದ್ದೀರಾ? ಕಮೆಂಟ್ ಮಾಡಿ ಇದ್ದರೆ. ಏನು ಮಾಡ್ತಿದ್ದೀರಾ? ಏನಿಲ್ಲ, ಸುಮ್ಮನೆ ಕೂತಿದ್ದೀನಿ. ನೀನೇನು ಮಾಡ್ತಿದ್ದೀಯಾ? ಎಲ್ಲ ಏನು ಮಾಡ್ತಿದ್ದಾರೆ? ಸಿರಿ ಮಲ್ಕೊಂಡಿದ್ದಾಳೆ. ಆಮೇಲೆ ಅಣ್ಣ ಅಪ್ಪು ಟಿ ವಿ ನೋಡ್ತಾ ಇದ್ದಾರೆ. ನಾನು ಹಾಗೆ ಸುಮ್ಮನೆ ಕೂತಿದ್ದೀನಿ. ಉದಯ್ ಬ್ರದರ್ ಹಾಯ್. ಮಳೆನಾ? ಮಳೆ ಏನಿಲ್ಲ, ಮಳೆ ಬರೋ ಥರ ಮೋಡ ಆಗಿದೆ. ಅಲ್ಲಿ ಆ ಕಡೆ ಮೈಸೂರಲ್ಲಿ ಹೇಗಿದೆ ಮಳೆ? Hi hi Uday brother, comment ಮಾಡಿ. ಯಾರೆಲ್ಲ ಹೈಡಲ್ಲಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಫುಲ್ ಜೋರು. ಓ, ಅಷ್ಟೊಂದು ಜೋರಾಗಿ ಮಳೆ ಬರ್ತಿದೆಯಾ ಮೈಸೂರಲ್ಲಿ? ಇಲ್ಲ, ನಮ್ಮ ಕೆ ಆರ್ ನಗರದಲ್ಲಿ ಮಳೆ ಇಲ್ಲ. ಮಳೆ ಏನೂ ಇಲ್ಲ. ಹೌದು, ನಮ್ಮ ಕೆ ಆರ್ ನಗರದಲ್ಲೂ ಮಳೆ ಇಲ್ಲ. ಮೈಸೂರಲ್ಲಿ ಮಳೆ ಫುಲ್ ಜೋರು ಬರ್ತಿದೆ ಬ್ರದರ್.
ಓ ಹೌದು ಹೌದು. ಸಿಸ್ಟರ್ ಏನು ಮಾಡ್ತಿದ್ದಾರೆ? ವಾಕಿಂಗ್ ಹೋಗಿದ್ದಾರೆ. ಮಗಳು ಮಗಳು ಏನು ಮಾಡ್ತಿದ್ದಾಳೆ? ಪ್ಲೀಸ್ ಯಾರೆಲ್ಲ ಹೈಡಲ್ಲಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ನನ್ನ ಫೋಟೋ ಮೇಲೆ ಎರಡು ಸಲ ಕ್ಲಿಕ್ ಮಾಡಿ. Sachin coffee tea coffee tea ನಾವೇನು ಕುಡಿಯಲ್ಲ. ಬೂಸ್ಟ್ ಬೂಸ್ಟ್ ಕೊಟ್ಟು ತಗೊಂಡಾಯಿತು ನಾವು. ನಾನು ಮಗಳ ಜೊತೆ ಆಟ ಆಡ್ತಾ ಇದ್ದೀನಿ. ಇದಕ್ಕಿಂತ ಒಳ್ಳೆ ಜಾಬ್ ಬೇಕಾ ಬ್ರದರ್ ನಿಮಗೆ? ಪ್ಲೀಸ್ ಯಾರೆಲ್ಲ ಐಡಲ್ಲಿದ್ದೀರಾ ಕಮೆಂಟ್ ಹಾಕಿ. ಟಾಕ ಟಾಕ ಕ್ಲಿಕ್ ಮಾಡಿ ಲೈಕ್ ಮಾಡಿ ತೇಜುಗೆ. ಅಯ್ಯೋ, ಎಷ್ಟು ಹೇಳಿದ್ರು ಮಾಡಲ್ಲ ಯಾರೂ, ಲೈವ್ಗೆ ಜಾಯ್ನ್ ಆಗಲ್ಲ ಬ್ರದರ್. ಅದೇ ಬೇಜಾರು ನಮಗೆ. ನಾವು ಮಾತ್ರ ಎಲ್ಲರ ಲೈವ್ಗೂ ಹೋಗಿ ಸಪೋರ್ಟ್ ಮಾಡ್ತೀವಿ. ಡ್ಯೂಟಿಗೆ ಹೋದರೆ ಎಲ್ಲ ಗೊತ್ತಾಗುತ್ತೆ. ಹೌದಾ? ಹೌದು, ಹಿಂಸೆನೇ ಇರುತ್ತೆ ನಿಮ್ಮ ಡ್ಯೂಟಿ. ನಾವಿಷ್ಟು ಆರಾಮಾಗಿರೋದಕ್ಕೆ ನೀವೇ ಕಾರಣ. ಯಾರೆಲ್ಲ ಐಡಲ್ ಇದ್ದೀರಾ ಐಡಲ್ ಇದ್ದೀರಾ ಕಮೆಂಟ್ ಮಾಡಿ. ಮತ್ತೆ ಮತ್ತೆ ಹೇಳಿ ಹೇಳಿ ಬ್ರದರ್, ಇನ್ನೇನು ಸಮಾಚಾರ? ಯಾವಾಗ ಹೋಗೋದು ಡ್ಯೂಟಿಗೆ ಜಾಯ್ನ್ ಆಗೋದು? ನೆಟ್ವರ್ಕ್ ಪ್ರಾಬ್ಲಮ್ ಸ್ವಲ್ಪ ಮಳೆ ವೆದರ್ ಥರ ಇದೆ, ಅದಕ್ಕೆ ನೆಟ್ವರ್ಕ್ ಪ್ರಾಬ್ಲಮ್ ಅನ್ನಿಸ್ತಿದೆ.
ಪ್ಲೀಸ್ ಯಾರೆಲ್ಲ ಅಲ್ಲಿದ್ದೀರಾ ಕಮೆಂಟ್ ಮಾಡಿ, ಹಾಗೆ ಫೋಟೋ ಮೇಲೆ ಎರಡು ಸಲ ಕ್ಲಿಕ್ ಮಾಡಿ.